ಪಾರಂಪರಿಕ ನಗರಿಯಲ್ಲಿ ದಸರಾ ವೈಭವಕ್ಕೆ ದಿನಗಣನೆ, ಮೈಸೂರು ಜಿಲ್ಲಾಡಳಿತ ಸಕಲ ಸಜ್ಜು. ಜಂಬೂ ಸವಾರಿ ಮೆರವಣಿಗೆ ಮೂರು ದಿನವಿರುವಾಗಲೇ ಜಿಲ್ಲಾಡಳಿತ ಎಡವಟ್ಟು, ಸಾರ್ವಜನಿಕರಿಂದ ಆಕ್ರೋಶ. ಮೈಸೂರಿನ ಕೆಆರ್ ವೃತ್ತದಲ್ಲಿ ಜೀಬ್ರಾ ಕ್ರಾಸಿಂಗ್ ಬದಲು ಆನೆ, ಕಮಲದ ಚಿತ್ರ ಬಿಡಿಸಿದ ದಸರಾ ಸಮಿತಿ. ರಸ್ತೆಯ ಮೇಲಿನ ಆನೆ ಮತ್ತು ಕಮಲ ಚಿತ್ರ ತುಳಿದು ಹೋಗಬೇಕಾದ ದುಸ್ಥಿತಿ ಪಾದಾಚಾರಿಗಳದ್ದು. ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ, ಗಜಪಡೆಯನ್ನು ಅವಮಾನ ಮಾಡಲಾಗಿದೆ ಎಂದ ಸಾರ್ವಜನಿಕರು. ಆನೆ ದಸರಾದ ಪ್ರಮುಖ ಆಕರ್ಷಣೆ, ಆನೆಯ ಚಿತ್ರವನ್ನು ತುಳಿಯುವಂತೆ ಮಾಡಿದ್ದೇಕೆಂದು ಪ್ರಶ್ನಿಸಿದ ಜನರು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಾಡಹಬ್ಬ ದಸರಾ ವೈಭವ ಎಲ್ಲೆಡೆ ಸ್ವರ್ಗವನ್ನೇ ಧರೆಗಿಳಿಸಿದಂತೆ ಕಾಣ್ತಿದೆ. ರಾಜ್ಯವಲ್ಲದೆ ದೇಶ ವಿದೇಶಗಳಿಂದ ದಸರಾ ಮೆರುಗನ್ನು ನೋಡಲು ಅರಮನೆ ನಗರಿಯತ್ತ ಧಾವಿಸಿ ಬರುತ್ತಿದೆ. ವಿದ್ಯುತ್ ದೀಪಾಲಂಕಾರ, ಫಲಪುಷ್ಪ ಪ್ರದರ್ಶನ, ಆಹಾರ ಮೇಳ, ವಸ್ತು ಪ್ರದರ್ಶನ, ಅರಮನೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ತೂಕವಾದರೆ ವಿಜಯದಶಮಿ ದಿನದ ಜಂಬೂ ಸವಾರಿ ಮತ್ತೊಂದು ತೂಕ. ಲಕ್ಷ ಲಕ್ಷ ಜನರು ಮೈಸೂರನ್ನೇ ಆವರಿಸಿ ಬಿಟ್ಟಿರ್ತಾರೆ. ಇಷ್ಟೊಂದು ಕಂಗಳ ಒಂದು ತವಕವೆಂದ್ರೆ ಅಂಬಾರಿ ಹೊತ್ತ ಆನೆಯ ಗಾಂಭೀರ್ಯ ನಡಿಗೆ, ತಾಯಿ ಶ್ರೀ ಚಾಮುಂಡೇಶ್ವರಿ ಆಶೀರ್ವಾದ ದರ್ಶನಕ್ಕೆ ಪರಿತಪಿಸುತ್ತವೆ. ಇಲ್ಲಿ ಆನೆಗಳನ್ನು ಸಾಕ್ಷಾತ್ ಭಗವಂತನ ರೂಪದಂತೆ ಕಾಣುತ್ತಾರೆ. ಕಾರಣವೇನೆಂದ್ರೆ ಏಳುನೂರ ಐವತ್ತು ಕೆಜಿ ತೂಕದ ಅಂಬಾರಿ ಹೊತ್ತು ಯಾವುದೇ ಭಯವಿಲ್ಲದೆ ಸುಮಾರು ಐದು ಕಿಲೋಮೀಟರ್ ದೂರ ಕ್ರಮಿಸುವ ಆನೆಯ ಪಾತ್ರ ಅತಿ ಮುಖ್ಯವಾದದ್ದು. ಹೀಗಾಗಿ ಅಭಿಮನ್ಯು ಅಂಡ್ ಟೀಮ್ಗೆ ಇನ್ನಿಲ್ಲದ ಮಹತ್ವ. ಆನೆಯ ಈ ಮಹತ್ವವನ್ನು ಕಡೆಗಣಿಸಿ ಮೈಸೂರಿನ ಕೆಆರ್ ಸರ್ಕಲ್ ಬಳಿ ಜೀಬ್ರಾ ಕ್ರಾಸಿಂಗ್ನಲ್ಲಿ ಜಿಲ್ಲಾಡಳಿತ ಆನೆಯ ಚಿತ್ರ ಬಿಡಿಸಿ ಪಾದಾಚಾರಿಗಳು ಅದರ ಮೇಲೆ ನಡೆದು ತೆರಳುವಂತೆ ಮಾಡಿ ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾಗಿದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಪಾದಾಚಾರಿಗಳ ಸುಗಮ ಸಂಚಾರಕ್ಕಾಗಿ ಮಾಡಿರುವ ಜೀಬ್ರಾ ಪಟ್ಟಿಗಳನ್ನು ಮೈಸೂರು ಜಿಲ್ಲಾಡಳಿತ ಮತ್ತು ಅದಕ್ಕೆ ಸಂಬಂಧಪಟ್ಟ ಸಮಿತಿಯವರು ಜೀಬ್ರಾ ಕ್ರಾಸಿಂಗ್ ಬದಲಾಗಿ ಆನೆ, ಕಮಲದ ಹೂ ಚಿತ್ರಗಳನ್ನು ರಸ್ತೆಗೆ ಬಿಡಿಸಿ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದ್ದಾರೆಂದು ಸಾರ್ವಜನಿಕರು ಗರಂ ಆಗಿದ್ದಾರೆ. ರಾಜ್ಯ ಸರ್ಕಾರದ ಆದೇಶವಿರಬಹುದೇನೋ, ಅದಕ್ಕಾಗಿ ವಿಪಕ್ಷದ ಚಿಹ್ನೆಯ ಜೊತೆ ಆನೆಯ ಚಿತ್ರ ಬಿಡಿಸಿದ್ದಾರೆ. ಆನೆ ಇಂದ್ರನ ವಾಹನ. ನಾಡಹಬ್ಬದ ಪ್ರಮುಖ ರೂವಾರಿಯಾದ ಗಜಪಡೆಗೆ ಸರ್ಕಾರದಿಂದ ಸಿಕ್ಕ ಗೌರವ ಇದೇನಾ ಎಂದು ಪ್ರಶ್ನಿಸಿದ್ದಾರೆ. ಜಿಲ್ಲಾಡಳಿತ ವಿಶೇಷ ಅನುದಾನಗಳನ್ನು ಬಳಸಿಕೊಳ್ಳುವಲ್ಲಿ ವಿಫಲವಾಗಿದೆ. ಹಿಂದೂ ಧರ್ಮದ ಧಾರ್ಮಿಕ ಸಂಪ್ರದಾಯಕ್ಕೂ ಅವಮಾನ ಮಾಡಿದೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದೆಡೆ ಸಯ್ಯಾಜಿರಾವ್ ರಸ್ತೆಯಲ್ಲಿ ಹಸಿರು ಬಣ್ಣದಿಂದ ಗುಂಬಜ್ ಮಾದರಿಯ ದಸರಾ ದೀಪಾಲಂಕಾರ ಕುರಿತು ಈ ಹಿಂದೆಯೂ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಅದಲ್ಲದೆ ಚಪ್ಪರದ ವಿನ್ಯಾಸ ಬದಲಿಸಬೇಕೆಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಧ್ವನಿ ಎತ್ತಿದ್ರು. ಇದೀಗ ಮತ್ತೊಂದು ಎಡವಟ್ಟು ಮಾಡಿ ಬಿಜೆಪಿ ನಾಯಕರಲ್ಲದೆ ಸಾರ್ವಜನಿಕರು, ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದೆ.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮೈಸೂರಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೀತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಆನೆಗೆ ವಿಶೇಷವಾದಂಥ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ನಾವು. ಇಲ್ಲಿ ಇಂದ್ರನ ವಾಹನ ಕೂಡ ಐರಾವತ ಆನೆ ಆಗಿದೆ. ಆನೆಯನ್ನು ನಾವು ಪೂಜೆ ಮಾಡುವಂಥ ಕೆಲಸಗಳನ್ನ ಮಾಡ್ತೀವಿ. ಅವತ್ತಿನ ಕಾಲದಲ್ಲಿ ಮಹಾರಾಜರುಗಳು ಆನೆನ ಒಂದು ಸಂಕೇತವಾಗಿ ಬಳಸ್ತಾ ಇದ್ರು. ಅವತ್ತಿನ ಕಾಲದಲ್ಲಿ ಇಷ್ಟೆಲ್ಲ ಗೌರವ ಕೊಡುವಂಥ ಒಂದು ಆನೆಗೆ ಈ ಅಧಿಕಾರಿಗಳಿಗೆ ತಲೆನಲ್ಲಿ ಅದೇನು ಲದ್ದಿ ತುಂಬಿದೆಯೋ ಅಂತ ಗೊತ್ತಿಲ್ಲ. ಇವರು ದುಡ್ಡು ಮಾಡೋದಕ್ಕೋಸ್ಕರನೇ ಬರ್ತಾರೋ ಇಲ್ಲ ಪರಂಪರೆಯನ್ನ ಉಳಿಸೋದಕ್ಕೋಸ್ಕರ ಬರ್ತಾರೋ ನಮ್ಗೆ ಗೊತ್ತಿಲ್ಲ. ಪರಂಪರೆಯನ್ನ ದೇಶಾದ್ಯಂತ ಬಂದಿರೋರಿಗೆ ತೋರಿಸುವಂಥದ್ದು ದಸರಾ, ಆಯ್ತಾ? ಇದೆಲ್ಲದನ್ನು ಮರೆತು ದನದಾಹಿಗಳಾಗಿ ಅಧಿಕಾರಿಗಳು ದುಡ್ಡುಗೋಸ್ಕರ ನಿಂತ್ಕೊಂಡಿದ್ದಾರೆ. ಇಲ್ಲಿ ಬರ್ತಕ್ಕಂಥ ವಿಶೇಷ ಅನುದಾನವನ್ನ ಯಾವ ರೀತಿ ಯಾವ ರೀತಿ ಲೂಟಿ ಮಾಡಬೇಕು ಅಂತ ನಿಂತ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ, ಇದು ಒಂದು ಕೈಗನ್ನಡಿ ಅಂತ ಹೇಳಿದ್ರೆ ತಪ್ಪಲಾಗ್ ತಪ್ಪಾಗ್ಲಾರ್ದು.
ನಮ್ಮ ಸಿಟಿಲಿ ಜೀಬ್ರಾ ಕ್ರಾಸಿಂಗಲ್ಲಿ ಆನೆ ಚಿತ್ರವನ್ನು ಬಿಡಿಸಿದ್ದಾರೆ. ಆ ಆನೆ ಚಿತ್ರ ಏನಾಗಿದೆ ಅಂದರೆ, ನಾವು ಆನೆಗೆ ಏನು ಹೋಲಿಸ್ಕೋತೀವಿ ಅಂದರೆ, ನಮ್ಮ ದೇವರು ಗಣಪತಿ ಅದು. ಆಮೇಲೆ ಪಟ್ಟದಕ್ಕೆ ನಮ್ಮ ಮೈಸೂರು ದಸರಾ ತಗೋಗೋದನ್ನು ನಮ್ಮ ಆನೆನೇ. ಹಂಗಾಗಿ ಆನೆ ಪೇಂಟಿಂಗನ್ನು ಜೀಬ್ರಾ ಕ್ರಾಸಿಂಗಲ್ಲಿ ಬಿಡಿಸಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಅದು ತುಂಬ್ಕೊ ಓಡಾಡ್ತಾರೆ. ನಮ್ಮ ಆ ಜೀಬ್ರಾ ಕ್ರಾಸಿಂಗ್ ಆನೆಯನ್ನು ಬೇರೆ ಎಲ್ಲಾರ ಬಿಡಿಸ್ಬೇಕು. ಆ ಜೀಬ್ರಾ ಕ್ರಾಸಿಂಗ್ ಆನೆ ತೆಗೆದ್ರೆ, ಯಾಕೆಂದರೆ ಪ್ರತಿಯೊಬ್ಬರು ಸದಸ್ಯರು ಪ್ರತಿಯೊಬ್ಬರು ಆ ಜೀಬ್ರಾ ಕ್ರಾಸಿಂಗ್ ಆನೆ ಮೇಲೆ ನಡ್ಕೊ ಹೋಗ್ತಾರೆ.
ಜಂಬೂ ಸವಾರಿಗೆ ಕೇವಲ ಮೂರು ದಿನವಷ್ಟೇ ಬಾಕಿ ಇದ್ದು, ಆಗಿರುವ ತಪ್ಪನ್ನು ಸರಿಪಡಿಸಿಕೊಳ್ಳುವಂತೆ ಪ್ರಜ್ಞಾವಂತ ಪ್ರಜೆಗಳು ಸೂಚಿಸಿದ್ದಾರೆ. ಆದರೆ ಈ ಕುರಿತು ಯಾವೊಬ್ಬ ವ್ಯಕ್ತಿ ಅಥವಾ ಇಲಾಖೆ ಉತ್ತರಿಸದಿರುವುದು ನಿಜಕ್ಕೂ ಬೇಸರದ ವಿಷಯ.